Hi friends, welcome back to my channel. Good morning. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ಮಾರ್ನಿಂಗ್ ಅದ ಲಾಕ್ ಮಾಡ್ಕೊಂಡೀನಿ. ಮಾರ್ನಿಂಗ್ ಎಷ್ಟು ಟೈಮ್ ನೋಡ್ರಿ, ಈಗ ಎಷ್ಟು 8 ಗಂಟೆ ಆಗೈತಿ. ಇವತ್ತು ಸಡನ್ ಆಗಿ ಬಾಗೇವಾಡಿಗೆ ಬಂದು ಒಂದು ಕೆಲಸ ಬಂದು ಇಂಪಾರ್ಟೆಂಟ್ ಕೆಲಸ ಐತಿ, ಹೋಗಲೇಬೇಕಾಗೈತಿ. ಹಾಗಾಗಿ ಡ್ಯೂಟಿ ಹ್ಯಾಂಗಿಂಗ್ ಮಾಡಿ ಅಡ್ಜಸ್ಟ್ ಮಾಡಿ ಹೊಂಟೀನಿ. ಬರೀ ಹೋಗು. ಇವತ್ತಿನ ಲಾಕ್ ನೋಡಿ, ಇವತ್ತಿನ ಏನು ಲಾಕ್ ಕಂಟಿನ್ಯೂ ಆಗಿ ಏನಾಗುತ್ತೆ ಎಲ್ಲೆಲ್ಲ ಶೇರ್ ಮಾಡ್ಕೋತೀನಿ. ಬರ್ರಿ ಹೋಗೊಮ್ಮೆ.
ಚಿನ್ನನು ಕರ್ಕೊಂಡು ಹೊಂಟಿ ನೋಡ್ರಿ, ಯಾಕಂದ್ರೆ ಒಂದು 2 ದಿನ ಸ್ಕೂಲ್ ಸೂಟಿ ಐತೆ ನೋಡಿ. ನಿನ್ನೆ ಆ್ಯನ್ಯುವಲ್ ಡೇ ಆಯ್ತಲ್ಲ, ಹಾಗಾಗಿ ಇವತ್ತು ಸಾಟರ್ಡೆ ಸಂಡೇ 2 ದಿನ ಕಂಟಿನ್ಯೂ ಆಗಿ ಲೀವ್ ಆಗತ್ತಂತೇಳಿ, ಹಾಲಿಡೇ ಐತೆ ಅಂತೇಳಿ ಕರ್ಕೊಂಡು ಹೊಂಟಿ ನೋಡ್ರಿ. ಅವ್ರ ಅಜ್ಜಿ ಅವ್ರ ಮಾಮಾರ ಕೂಡ ಸ್ವಲ್ಪ ಇರಲಿ ಅಂತೇಳಿ. ಇವಾಗಂತೂ ಮೊದಲೆಲ್ಲ ಜಾಸ್ತಿ ಟೈಮ್ ಕರ್ಕೊಂಡು ಹೋಗ್ತಿದ್ದೆ ಅವನಿಗೆ. ಈಗ ಯಾವಾಗ ಸ್ಕೂಲಿಗೆ ಹಚ್ಚಿನಿ ಅವಾಗಿಂದ ನೋಡ್ರಿ ಜಾಸ್ತಿ ಕರ್ಕೊಂಡೇ ಹೋಗಲ್ಲ. ಸುಮ್ಮನೆ ಸ್ಕೂಲ್ ಇದು ಆಗತ್ತಂತೇಳಿ, ಟೈಮ್ ಇದಾಗತ್ತಂತೇಳಿ ಕರ್ಕೊಂಡೇ ಹೋಗಂಗಿಲ್ಲ ಅವ್ನು ಜಾಸ್ತಿ. ನೋಡ್ರಿ, ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬರೀ ಈಗೇನು ಮಾರ್ನಿಂಗ್ ಮಾರ್ನಿಂಗ್ ಏನು ಬಸ್ ರಗಡಿರ್ತಾವೆ. ನಮ್ಮ ಮನೆಯವ್ರು ಬಿಟ್ಟು ಈ ಕಡೆ ಮೆಸ್ಸಿಗೆ ಹೋಗ್ತೀನಂದ್ರು, ಅದಕ್ಕೆ ಕರ್ಕೊಂಡೇ ಬಂದೆ. ಅವ್ರಿಗೆ ಲೇಟ್ ಆಗಿತ್ತು, ಅವರಿಗೂ 9:30 ಆಗ್ಬೋದು ನೋಡ್ರಿ ಟೈಮ್. ಜಲ್ದಿ ಬರ್ಬೇಕು ಬರ್ಕೊಂಡು ಕೂಡ ಲೇಟೇ ಆಯಿತು. ಹಾಗೆ ನೋಡಿರಿ, ಸ್ವಲ್ಪ ನಾಷ್ಟ ಏನಾರ ತೊಗೊಂಡು ಹೋದ್ರೆ ಚಿನ್ನುಗೆ ಇಷ್ಟು ಅಲ್ಲೇ ಬಸ್ಸರಿಗೆ ಮಾಡ್ಸಿರಾಯ್ತು ಅಂತೇಳಿ ದೋಸೆ ತೊಗೊಂಡ್ವಿ ನೋಡಿರಿ. ದೋಸೆ ತೊಗೊಂಡು ಬಸ್ನು ಏರ್ಸಿ ಹೋದ್ರು ನಮ್ಮ ಮನೆಯವರು. ಚಿನ್ನುಗ ದೋಸೆ ತಿನ್ಸಾತೀನಿ ನೋಡ್ರಿ. ಮತ್ತು ಹೋಗೋತನ ಸ್ವಲ್ಪ ತಿಂದಂದ್ರೆ ಅವ ಮೊದಲೇ ಒಂದು ತಾಸು ತನಕ ತಿಂತಾನ, ಅದಕ್ಕೆ ಅಷ್ಟೇ ಟೈಮ್ ಆಗತ್ತಂತ ತೊಗೊಂಡೆ.
ಈಗ ಜಸ್ಟ್ ಬಂದು ಇಳ್ಕೊಂಡು ನೋಡ್ರಿ ಚಿನ್ನು ನಾನು ಬಾಗೇವಾಡಿಗೆ. ಮಾಮ ಎಲ್ಲ ಯಾರಿಗೂ ಗೊತ್ತು. ಜಸ್ಟ್ ಬಂದು ಮುಟ್ಟಿದೆ ನೋಡ್ರಿ ಬಾಗೇವಾಡಿಗೆ. ಚಿನ್ನು ನಾನು ಇಬ್ರು ಬಂದೀವಿ. ಬರೀ ನಮ್ಮ ಅಣ್ಣ ಬರ್ತೀನಂದಾರ, ವೇಟ್ ಮಾಡತ್ತೀವಿ ನಮ್ಮ ಅಣ್ಣನ ಸಂಬಂಧ. ಅವ್ನ ಸ್ಕೂಲ್ ಸುಟ್ಟಿ ಐತಿ 2 ದಿನ. ನಿನ್ನೆ ಡಾನ್ಸ್ ಮಾಡ್ದಾರ ದಂದಾರ. ಈಗ ಬಂದೆ ನೋಡ್ರಿ ಫೈನಲಿ. ಚಿನ್ನು ಬಂದು ಫುಲ್ ಮಾಮನ ಜೊತೆ ಮ್ಯಾಗ ಹೋಗ್ಯಾನ. ಬರೀ ಎದಕ್ಕೆ ಬಂದಿನ ಅಂತ ಹೇಳ್ದಲ್ಲ ನಿಮ್ಗೆ ಬರುವಾಗ ಒಂದು ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದ್ನ. ಏನಂದ್ರೆ ನೋಡ್ರಿ, ಒಂದು ಕೋರ್ಟದ ಕೆಲಸ ಐತಿ ಅಂದ್ರೆ ಇವತ್ತು ಕೋರ್ಟಿಗೆ ಹೋಗ್ಬೇಕು ನೋಡ್ರಿ. ಫಸ್ಟ್ ಟೈಮ್ ನನ್ನ ಜೀವನ ಲೈಫ್ ಒಳಗೆ ಕೋರ್ಟಿಗೆ ನನ್ನ ವಿಷಯ ಸಂಬಂಧ ಹೊಂಟಿದ್ದು. ಯಾಕಂತಂದ್ರೆ ನೋಡ್ರಿ, ನಂದು ಒಂದು ಟೈಮ್ನಾಗ ಲಾಸ್ಟ್ ಟೈಮ್ ಕೊರೋನಾ ಒಳಗೆ ನಾ ಪ್ರೆಗ್ನೆಂಟ್ ಇದ್ದೆ, ಇನ್ನು 4 ಮಂತ್ ರನ್ನಿಂಗ್ ಇತ್ತು. ಅವಾಗ ನಂದು ಗೋಲ್ಡ್ ಎಲ್ಲ ಮನೆಯೊಳಗೆ ಇಟ್ಟಿದ್ದೆ ಬಾಗೇವಾಡಿ ಒಳಗೆ. ಅವಾಗ ರಾತ್ರಿ ಎಲ್ಲ ತುಡುಗಾಗಿತ್ತು ನೋಡ್ರಿ, ಕಳ್ಳ ತೊಗೊಂಡು ಹೋಗಿದ್ದ. ಹಾಗಾಗಿ FIR ಮಾಡಿದ್ವಿ ನಾವು. ಬಟ್ ಅದು ತಿರುಗಿ ಚಿನ್ನುಗೆ 5 ವರ್ಷ ಆಗಿ ಬಂತು, ಇನ್ನೂ ಅದು ಕ್ಲೋಸ್ ಆಗಿಲ್ಲ ಕೇಸ್. ಹಾಗಾಗಿ ಅದು ನಾ ಆ್ಯಕ್ಚುಲಿ ಹುಡ್ಕ್ಯಾಡಿದ್ದು ನಾವೇ, ನಮ್ಮ ಅಣ್ಣನ ಫ್ರೆಂಡ್ಸ್ದೆಲ್ಲ ಹುಡ್ಕ್ಯಾಡ್ಕೆ ತೊಗೊಂಬಂದಾರೆ. ಬಟ್ FIR ಮಾಡಿದ್ದಕ್ಕೆ ನಾವು ಬಂದು ಅಲ್ಲಿ ಅಟೆಂಡ್ ಆಗ್ಲೇಬೇಕಂತಂದ್ರು. ಹಾಗಾಗಿ ಎಮರ್ಜೆನ್ಸಿ ಇದನ್ನು ಡ್ಯೂಟಿ ಅಡ್ಜಸ್ಟ್ ಮಾಡಿ ಬರೋದಾಯ್ತು ನೋಡ್ರಿ. ಈಗ ಹೋಗ್ಬೇಕು ಕೋರ್ಟಿಗೆ, ಜಸ್ಟ್ ಬಂದೀನಿ, ಸ್ವಲ್ಪ ನಾಷ್ಟ ಮಾಡಿ ಅಲ್ಲಿ ಹೋಗೊಂಬರ್ರಿ.
ನಮ್ಮ ಅಣ್ಣ ನಾನು ಕೋರ್ಟಿಗೆ ಹೊಂಟಿ ನೋಡ್ರಿ. ಟೈಮ್ ಎಷ್ಟು, 11 ಗಂಟೆ ಆಯಿತು. ಆ್ಯಕ್ಚುಲಿ ಅವರು 10:30ಗೆ ಅಂತ ಹೇಳಿದರು, ಅದಕ್ಕೆ ನಾನು ಅಲ್ಲಿ ಜಲ್ದಿನೇ ಬಿಟ್ಟಿದ್ದೆ. ಬಟ್ ಅವ್ರು 11 ಗಂಟೆಗೆ ಅದು ಬರ್ರಿ ಅಂತಂದ್ರು, ಹೊಂಟಿ ನೋಡ್ರಿ ಕೋರ್ಟಿಗೆ.
2 hours later.
ಕೋರ್ಟಿಗೆ ಹೋಗಿ ಬಂದ್ವಿ ನೋಡ್ರಿ. ಎಷ್ಟೊತ್ತನ 11 ಗಂಟೆಗೆ ಅದು ಹೋಗಿದ್ವಿ, 12:30 ಹಂಗೆ ಜಲ್ದಿನೇ ಮುಗೀತು ನೋಡ್ರಿ. ಜಲ್ದಿ ಕರೆದ್ರು.
ಫಸ್ಟ್ ಟೈಮ್ ನೋಡಿ ಲೈಫ್ ಒಳಗೆ ನಾ ಕೋರ್ಟ್ ಮೆಟ್ಲು ಹತ್ತಿದ್ದು. ಅದು ನನ್ನ ಬಂಗಾರ ನಾವೇ ಕಳ್ಕೊಂಡು ವಾಪಸ್ ನಮ್ಮ ಬಂಗಾರ ಸಿಕ್ಕವು, ಸಿಕ್ಕಿದ್ರು ಸದ್ಯಕ್ಕೆ ನಾವೇ ಹೋಗಿ ಕೋರ್ಟ್ ಮೆಟ್ಲು ಹತ್ತಿತ್ತು. ಒಂಥರ ಫುಲ್ ಏನೂ ಇಲ್ಲ, ಬಟ್ ಹೇಳಕ್ಕೆ ಒಂಥರ ಭಯ ಅನ್ಸತ್ತಿತ್ತು. ಬಟ್ ಏನಿಲ್ಲ ನೋಡ್ರಿ, ಆದ್ರೂ ಫಸ್ಟ್ ಟೈಮ್ ಎಲ್ಲ ಹಾಗಾಗಿ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಇವತ್ತಾಯ್ತು ನನಗೆ. ಕೋರ್ಟಿಗೆ ಹೋಗಿ ಇವತ್ತು ಫಸ್ಟ್ ಟೈಮ್ ಹೋಗೋದಾಯ್ತು. ಮುಗಿಸ್ಕೊಂಡು ಹೇಳ್ದೆ ಏನಾಗಿತ್ತು, ಏನೆಲ್ಲ ಆಯಿತು ಅದನ್ನೆಲ್ಲ ಹೇಳ್ದಿವಿ, ಕರೆಕ್ಟಾಗಿ ಹೇಳ್ದು ಎಕ್ಸ್ಪ್ಲೇನ್ ಮಾಡ್ದೆ ಆಯಿತು. ಓಕೆ ಅಂದ್ರೆ ಇನ್ನೇನು ಮುಂದೆ ಕಂಟಿನ್ಯೂ ಮಾಡ್ತಾರೋ ಏನು ಇವತ್ತಿಗೆ ಮುಗಿಸ್ತಾರೋ ಗೊತ್ತಿಲ್ಲ. ಕಂಪ್ಲೀಟ್ ಮಾಡಿ ಮುಗಿಸಿ ಚಲೋ ಆಕತ್ ನೋಡ್ರಿ. ಬಟ್ ನಮ್ಮ ಡ್ಯೂಟಿ ಇರ್ತದೆ, ಬರೋದು ಆಗಂಗಿಲ್ಲ. ಬಟ್ ನಮ್ಮ ತಂಗಿನೂ ವಿಟ್ನೆಸ್ ಬೇಕಾಗಿತ್ತು, ಎವಿಡೆನ್ಸ್ ನಮ್ಮ ತಂಗಿದು. ಬಟ್ ಆಕಿ ಪ್ರೆಗ್ನೆಂಟ್ ಅದ, ಬರಲ್ಲ ಅಂತ ಹೇಳಿದ್ವಿ. ಬಟ್ ಅವ್ರು ಬೇಕೇ ಏನಾಕತ್ತಾರ ಏನಾಯ್ತು ಗೊತ್ತಿಲ್ಲ ನೋಡಿ. ಕಂಟಿನ್ಯೂ ಮಾಡ್ತಾರೋ ಅವ್ರು ಮುಗಿಸ್ತಾರೋ ಗೊತ್ತು. ಕಂಟಿನ್ಯೂ ಮಾಡಲಿಲ್ಲ ಅಂದ್ರೆ ಚಲೋ ಆಗುತ್ತೆ, ಇಲ್ಲಿಗೆ ಸ್ಟಾಪ್ ಮಾಡಿಸಿದ್ರೆ. ಬರೀ ಈಗ ಬಂದು ಇವತ್ತು ಇಲ್ಲೇ ಇರ್ತೀನಿ, ನಾಳೆ ಹೋಗ್ತೀನಿ. ಇವತ್ತು ಹೆಂಗೋ ಡ್ಯೂಟಿ ಅಡ್ಜಸ್ಟ್ ಮಾಡಿ, ಹೆಂಗೋ ನಾಳೆ ಸಂಡೇ 5 ಗಂಟೆಗೆ ಐತಿ ಹಾಕಿದ್ರೆ ಇವತ್ತು ಇಲ್ಲೇ ಇದ್ದು ನಾಳೆ ಹೋಗಕ್ಕೆ ಬರ್ತದೆ ಡ್ಯೂಟಿಗೆ ಅಂತೇಳಿ. ಬರೀ ಚಿನ್ನು ಅಂತ ಅವ್ರ ಮಮ್ಮ ಕೂಡ ಆಟ ಆಡ್ಕೊ ಕೂತಾನ ಮ್ಯಾಗ.
ಮ್ಯಾಗ ಕೂತಿದ್ದು ನಮ್ಮ ಮಮ್ಮಿ ಇಲ್ಲೇ ರೊಟ್ಟಿ ಕೊಟ್ಟು ಕಳ್ಸಿದ್ಲು ಬಿಟ್ರಿ, ಊಟ ಹಚ್ಚಿ ಕಳ್ಸಿದ್ಲು. ಮನ್ನ ಊಟ ಮಾಡತ್ತ ನೋಡ್ರಿ, ಟಿವಿ ನೋಡ್ಕೋತ. ನಾನು ಇಲ್ಲೇ ಕುಂತಿದ್ದೆ, ಕೆಳಗೆ ಹೋಗ್ಬೇಕೀಗ ಊಟ ಮಾಡಕ್ಕೆ. ನಮ್ಮ ಮಮ್ಮಿ ಜೊತೆ ಊಟ ಮಾಡಿದ್ರೆ ತೆಳಗೆ ಹೋಗಿ.
ನಮ್ಮ ಮನ್ಯಾಗ ನೋಡ್ರಿ ಇವತ್ತು ಹೊಸ ಕ್ಯಾಮ್ರಾ, ಇವತ್ತೆಲ್ಲ ಕುಡ್ಸಿ ಒಂದು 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 ವಾರ ಮ್ಯಾಗ ಆಗಿರ್ಬೋದು. ಕ್ಯಾಮ್ರಾ ಕುಣ್ಸಾರಿ ಕಲರ್ ಸಂಬಂಧ ಸಾಕಾಗಿ ಅಲ್ಲಿ ಬಿಜಾಪುರ ಒಳಗೂ ಐತಿ, ಬಟ್ ಬಾಗೇವಾಡಿ ಒಳಗೆ ಕುಣ್ಸಿದ್ದಿಲ್ಲ, ಮ್ಯಾಗ ಕುಣ್ಸ್ಯಾರ ಕ್ಯಾಮ್ರಾ. ಅದೇ ನೋಡ್ಕೊಂಡು ಕೂತಿದ್ದು ಇಡತನ ರಾತ್ರಿ ಯಾರು ಬಂದಾರಂತೆ ಇಡತನ ನಮ್ಮ ಮನ್ನ ನಾವು ಅದೇ ನೋಡ್ಕೋತೀವಿ. ನಮ್ಮ ಮನ್ನನೂ ಡ್ಯೂಟಿ ಸೂಟಿ ಮಾಡಲ್ಲ ಇವತ್ತು ಕೋರ್ಟ್ ಕೇಸ್ ಸಂಬಂಧ. ನಮ್ಮಿ ನೋಡ್ರಿ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ, ಬಿಸಿ ಬಿಸಿ ರೊಟ್ಟಿ, ಹಿಂಡಿ ಮೊಸರು, ಆಮೇಲೆ ಕ್ಯಾಬೇಜ್ ಪಲ್ಯ. ಬರ್ರಿ ಊಟ ಮಾಡೋಮಂತ. ನೀನು ಮಾಡ್ಬೇಕಿಲ್ಲ ನೀನು ಊಟ ಚಿನ್ನು?
ಇದು ಸಾಯಂಕಾಲ ನೋಡ್ರಿ 4 ಗಂಟೆದಾಗ್ಯದ. ಎಲ್ಲ ಊಟ ಗೀಟ ಮಾಡಿದ್ವಿ. ರೂಮ್ ಫುಲ್ ಗಲೀಜಾಗ್ಬಿಟ್ಟಿತ್ತು ನೋಡ್ರಿ. ನೋಡಿ ಎಲ್ಲ ಸಾಮಾನು ತೆಗ್ದಿವಿ ಈಗ ಆಲ್ರೆಡಿ ಎಲ್ಲ ಡಸ್ಟ್ ಇತ್ತು ತೆಗ್ದಿವಿ. ಕೆಳಗಡೆ ಎಲ್ಲ ಕಸ ಹೊಡ್ಕೊಂಡೆ ಕ್ಲೀನಾಗ ಇವೆಲ್ಲ ಜೋಡ್ಸ್ಕೊಳಕತ್ತೀವಿ ನೋಡ್ರಿ. ಈಗ ಬರೀ ಕ್ಲೀನ್ ಮಾಡು. ಮತ್ತು ಈ ಬೆಡ್ಶೀಟ್ ಒಂದು ಬಾದ್ರ ಆಗಿತ್ತು ಅಂತ ಚೇಂಜ್ ಮಾಡತ್ತಂದ ನಮ್ಮನ್ನ. ಬೆಡ್ಶೀಟ್ ಒಂದು ಚೇಂಜ್ ಮಾಡ್ಬೇಕಂತ ಈಗ ತೊಗೊಂಡಿನಿ, ಬಟ್ ಇದು ಸೂಟ್ ಆಗುತ್ತೆ ಇಲ್ಲಿ ನೋಡ್ಬೇಕು ನೋಡಿದ್ದು. ಡಬಲ್ ಐತಿ ಕಾಣಿಸ್ತೈತಿ, ಇದಕ್ಕೆ ಸರಿ ಹೋಯ್ತಂದು ಇದೇ ಹಾಕ್ತೀನಿ, ಇಲ್ಲಾಂದ್ರೆ ಬೇರೆ ಬೆಡ್ಶೀಟ್ ಹಾಕ್ತೀನಿ ನೋಡ್ರಿ. ಇದು ಅದು ಬಾದನ ಆಗಿತ್ತು ತೆಗಿ ಅಂದ ನಮ್ಮನ್ನ, ಅದಕ್ಕೆ ತೆಗ್ದಿನ ಅದನ್ನು. ಬರೀ ರೂಮ್ ಫುಲ್ ಡೆಕೋರೇಟ್.
ಫೈನಲಿ ರೂಮ್ ಎಲ್ಲ ರೆಡಿ ಮಾಡಿದ್ವಿ ನೋಡ್ರಿ. ಆ ಕಡೆ ನೋಡಿದ್ರಲ್ಲ, ಅದು ಬೆಡ್ಶೀಟ್ ಅದು ಹಾಕ್ಬೇಕಂದೆ, ಬಟ್ ಅದು ಸೂಟ್ ಆಗಲಿಲ್ಲ, ಫುಲ್ ಗಲೀಜಾಗಿತ್ತು ನೋಡ್ರಿ. ಬನ ಇರ್ತಾನ ಅವ, ಅನ್ನ ಡ್ಯೂಟಿ ಹೋಗೋದು ಬರೋದು, ಮಮ್ಮಿ ಕೆಳಗಿನ ಕೆಲಸ ಅಷ್ಟೇ ಇದು ಬಿಜಿ ಆಗ್ಬಿಡ್ತಾ. ವೈನಿ ಅಂತೂ ಗೊತ್ತೇ ಇತ್ತಲ್ಲ, ಹೋದವ್ರು ಬಂದಿಲ್ಲ. ಹಾಗಾಗಿ ಅದಕ್ಕೆ ಬಂದ ತಕ್ಷಣ ಹೆಂಗೋ ಇದ್ನಲ್ಲ ಇವತ್ತು ಅಂತೇಳಿ ಫುಲ್ ರೂಮ್ ಎಲ್ಲ ಕ್ಲೀನ್ ಕ್ಲೀನ್ ಮಾಡಿದೆ. ನಮ್ಮ ಅಣ್ಣನೂ ಹೆಲ್ಪ್ ಮಾಡ್ದೆ, ನಮ್ಮ ಅಣ್ಣ ನಾ ಇಬ್ರು ಕೂಡಿ ಮನೆ ಕ್ಲೀನ್ ಮಾಡ್ಯಾರ ನೋಡ್ರಿ. ಬೆಡ್ಶೀಟ್ ಆಗಲೇ ತೋರಿಸಿದ್ನಲ್ಲಿ ನಿಮಗೆ, ಅದು ಹಾಕ್ಬೇಕಂತ ಮಾಡಿದ್ದೆ, ಬಟ್ ಅದು ಸೂಟ್ ಆಗಲಿಲ್ಲ ನೋಡ್ರಿ. ಸೂಟ್ ಅನ್ನೋಕಿನ ಅದು ಫಾಲ್ ಡಬಲ್ ಇತ್ತು, ಕೆಳಗಡೆ ಹಾಕಕ್ಕೆ ಬರ್ತದಂತೆ, ಅದನ್ನು ಹಾಕಲಿಲ್ಲ, ಅದಕ್ಕೆ ಇದನ್ನು ಹಾಕಿದ್ದೀವಿ. ಇದಿಷ್ಟು ಕ್ಲೀನ್ ಮಾಡಿದ್ವಿ, ಅದಿಷ್ಟು ಕ್ಲೀನ್ ಮಾಡಿದ್ವಿ ನೋಡ್ರಿ. ಒಂದೊಂದು ಫೈಲ್ಸ್ ಅದಿದ್ದು ಅವೆಲ್ಲ ತೆಗೆದಿಟ್ಟಿವಿ. ನಮ್ಮ ಅಣ್ಣ ನೋಡ್ರಿ, ನಾವು ಊರಿಗೆ ಬಂದೀವಿ, ವಾಪಸ್ ಅವ ಬಿಜಾಪುರಕ್ಕೇನೋ ಅವರು ಶಿವಾನ್ ಪಾಟೀಲ್ ಸರ್ ಕಡೆ ಎಲ್ಲ ಹೋಗೋದೈತೆ ಮೀಟಿಂಗ್ ಏನಂತ ಅವ್ನು ರೆಡಿ ಆಗ್ಯಾನ ಅವ್ನು ಹೋಗಕ್ಕೆ. ಈಗ ಅವ್ನು ಹೋಗಿ ಅಲ್ಲೇ ಇರ್ತಾನಂತ ಇವತ್ತು. ನೋಡಿರಿ ಫೈನಲಿ ಎಲ್ಲ ಕ್ಲೀನ್ ಮಾಡಿದ್ವಿ ನೋಡಿರಿ. ಇದಿಷ್ಟು ಈ ಕಡೆ ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು, ಫೈಲ್ಸ್ ಅವು ಇವೆಲ್ಲ ಇಟ್ಟಿದ್ದಾರೆ ನಮ್ಮನ್ನ. ಅದಿಷ್ಟು ಕ್ಲೀನ್ ಮಾಡಿಬಿಟ್ಟು ಫೈನಲಿ ರೂಮ್ ಇಷ್ಟ ಆಯ್ತು ನೋಡ್ರಿ.
ಇಲ್ಲೆಲ್ಲ ಧೂಳು ಬಿದ್ದಿತ್ತಮ್ಮ.
ಹಾಂ, ಇಲ್ಲೆಲ್ಲ ಧೂಳು ಬಿದ್ದಿತ್ತಪ್ಪು ನೋಡ್ರಿ, ಎಷ್ಟು ನೀಟ್ ಆಯ್ತು ಈಗ.
ಬರ್ರಿ ಈಗ ನಮ್ಮ ಮಮ್ಮಿನೂ ಚಹಾ ಮಾಡಿ ಕಳ್ಸಿದ್ಲು, ಕೆಳಗೆ ಹೋಗಿಲ್ಲ ನಾನು, ಇಲ್ಲೇ ಬಂದು ರೂಮ್ ಕ್ಲೀನ್ ಮಾಡ್ಕೊ ಕೂತ್ಬಿಟ್ಟಿನಿ. ಸೀರಿಯಲ್ ನೋಡ್ಕೋತ ಕೆಳಗೆ ಹೋಗ್ಬಾಪು. ಕೆಳಗೆ ನಮ್ಮ ಮಮ್ಮಿ ಏನು ಮಾಡತ್ತಲ್ಲ ನೋಡ್ಕೊಂಬರ್ತೀನಿ. ಬಾಪ ಹೋಗುಂಬಾ. ಇಷ್ಟೋ ತನಕ ನೋಡ್ರಿ ಸಾಯಂಕಾಲ ಆಗಿತ್ತಲ್ಲ, ಹೆಂಗೂ ಮ್ಯಾಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡ್ ಬಂದಿದ್ದೆ. ಕೆಳಗೆ ಬಂದು ಸ್ವಲ್ಪ ಕಸ ಹೊಡೆದು ಬಾಂಡೆ ತಿಕ್ಕೊಂಡೆ. ಬಾಂಡೆ ತಿಕ್ಕೊಂಡು ಮಮ್ಮಿ ತಿಕ್ತಿರಂದ್ಲು, ನಾನೇ ಬೇಡ ಬೇಡ ಡೈಲಿ ಅಂತೂ ತಿಕ್ಕೋದು ಇದ್ದೇ ಇರ್ತೈತಿ, ಮೊದಲಿಗೆ ಯಾರೂ ಇಲ್ಲ, ಬ್ಯಾಸರ ಆಗಿರ್ತದೆ ನೋಡ್ರಿ. ಮೊದಲೆಲ್ಲ ನಾವು ಮಾಡ್ತಿದ್ವಿ, ಬಟ್ ಈಗ ಮಮ್ಮಿ ಒಬ್ಬಾಕೆ ಆಗಿ ನಾ ಆಕಿನೇ ಮಾಡ್ತಾ ಅಂತೇಳಿ ನಾ ಬೇಡ, ನಾನು ಎಷ್ಟು ಬಾಂಡೆ ತಿಕ್ಕೊಂಬಂದೆ. ತಿಕ್ಕೊಂಡು ಚಾ ಅಂತೂ ಆಗಲೇ ಮಾಡಿಕೊಟ್ಟಿದ್ಲು, ಕುಡಿದ್ವಿ. ನಮ್ಮ ಮನೆ ನೋಡ್ರಿ ಇದು ತೊಗೊಂಬಂದಾನ, ಪಿಜ್ಜಾ ತೊಗೊಂಬಂದಾನ, ಅಲ್ಲ ಮುತ್ತು ತೊಗೊಂಬಂದ ನೋಡ್ರಿ. ಸಲ ಚೇಂಜ್ ಆಗ ಮುತ್ತು ತಂದ್ಕೆ ಮುತ್ತನ ಕೈ ನಮ್ಮ ಅನ್ನ ಕೊಟ್ಟು ಕಳಿಸಿದೆ ಯಾವಾಗೂ. ಇವತ್ತು ಆ ಮುತ್ತು ಬರ್ನ ಚಿನ್ನು ಮುತ್ತು ಕೇಳೋಣ ಪಿಜ್ಜಾ ಬೇಕಾರನ ಹ್ಞೂ ಅಂದ್ಬಿಟ್ಟು ಅವ ಪಾಪ ಹೋಗಿ ತಂದೆ ಕೊಟ್ಟ ನೋಡ್ರಿ ಪಿಜ್ಜಾ. ತಿನ್ನಂಗಿಲ್ಲ, ಇಷ್ಟೇ ತಿಂತಾನ, ಇಷ್ಟು ಹೇಳ್ತಾನ ನೋಡ್ರಿ. ನೋಡಿ ಪಿಜ್ಜಾ ತಂದಾನ, ಒಂದು ಥಮ್ಸಪ್ ತಂದಾನ. ಅಲ್ಲ ಮುತ್ತು ಅನ್ನಕ್ಕೆ ಪಿಜ್ಜಾ ತೊಗೊಂಬ ಅಂತಿ, ಬ್ಯಾಡನ ಅಂತ ಹೇಳ್ಬೇಕಿಲ್ಲ, ಬ್ಯಾಡ್ ಬಾಯ್.
ನಂಗೆ.
ನಂಗೆ ಇದು ನೋಡ್ರಿ ಇನ್ನೊಂದು ಇದು ಹತ್ತೈತಿ ಇವತ್ತು boys versus girl reality show ಹತ್ತೈತಿ ನೋಡ್ರಿ. ಈ ವಯಸ್ಸಿನ ಬಿಗ್ ಬಾಸ್ ಹೊಂಟಿದ್ವಿ, ಬಿಗ್ ಬಾಸ್ ಮಿಸ್ ಮಾಡ್ಕೊಳಕತ್ತಿದ್ವಿ. ಇವತ್ತು ಅದು ಹತ್ತೈತಿ ನೋಡ್ರಿ. ಸಾಸ್ ಹಾಕ್ಬಿಟ್ಟು ನಾ ತಿನ್ನಂಗಿಲ್ಲ, ಕೆಚಪ್ ಐತಿನ ಅದು, ನಂಗೆ ಹೋಗಲ್ಲಪ್ಪ. ಟೊಮೊಟೊ ಕೆಚಪ್ ಐತಿ, ನಂಗೆ ಬೇಡ. ಬರೀ ಪಿಜ್ಜಾ ತಿನ್ನುವಂತ. ಆ್ಯಕ್ಚುಲಿ ರಾತ್ರಿ ತಿನ್ನಬಾರ್ದು ನೋಡಿ, ಡೈಜೆಷನ್ ಆಗಂಗಿಲ್ಲ. ಬಟ್ ಇನ್ನು ಈಗ 7:30 ಆಗೈತಲ್ಲ, ಹಂಗೆ ನಡೀತೈತೆ ನೋಡಿ. ಇವ ಅಂತೂ ಪಿಜ್ಜಾ ತಂದಿರ್ತೆ ಫುಲ್ ಖುಷಿ, ಒದ್ರದ್ದು ಒದ್ರದ್ದು ವೀರೇಶಿಗೆ ಪಿಜ್ಜಾ ತಿನ್ಬಾ ತಿನ್ಬಾ ತಿನ್ನು, ಎಷ್ಟು ತಿಂದಿ ತಿನ್ನು ನೋಡು.
ನಾ ತರ್ತೀನಿ.
ನೀ ತರ್ಸಿ ಅಂದ್ರೆ ನಾವು ತಿನ್ಬಾರ್ದನ, ಎಷ್ಟು ನೀನೇ ತಿಂತಿ. ಬರೀ ಎಲ್ಲರೂ ಪಿಜ್ಜಾ ತಿನ್ನೋ. ಹೋದ ನಮ್ಮ ಅಮ್ಮ ಊರಿಗೆ. ನಮ್ಮನ್ನ ಹೋದ ನೋಡ್ರಿ ಬಿಜಾಪುರಕ್ಕೆ. ನಾವು ಇಲ್ಲಿ ಕುಂತೀವಿ, ನಾವು ಇಲ್ಲಿ ಬಂದೀವಿ. ಅವ್ರ ಮಾಮನ ಕೂಡ ಚಿನ್ನು ಟೈಮ್ ಸ್ಪೆಂಡ್ ಮಾಡ್ತಾರೆ, ನಾ ಇಲ್ಲೇ ಇಟ್ಕೊಂಬಂದಿನಿ. ಅವ್ರ ಮಾಮ ಏನೈತಿ ಎಮರ್ಜೆನ್ಸಿ ಕೆಲಸ ಬಂದದ್ದು ಹೋಗ್ಬಿಟ್ಟ. ಡ್ಯೂಟಿ ಇದ್ರೆ ಹಿಂಗೆ ನೋಡ್ರಿ, ಯಾವಾಗ ಏನು ಕೆಲಸ ಬರ್ತದೆ ಗೊತ್ತಾಗಲ್ಲ. ಆ ಕಡೆ ನಮ್ಮ ಅಣ್ಣಗೆ ಹೋದ, ಈ ಕಡೆ ನಾ ಚಿನ್ನುಗೆ ಇಷ್ಟೊತ್ತನ ಊಟ ಮಾಡಿಸಿದೆ. ಟೈಮ್ ಒಂದು ಎಷ್ಟು 9:15 ಆಗೈತೆ ನೋಡ್ರಿ. ನಮ್ಮ ಅಂಗಡಿ ಬಂದ್ ಮಾಡತ್ತಾಳ ಮಮ್ಮಿ. ಚಿನ್ನು ಅಂತ ಮಾಮ ಬಾಯ್ ಬಾಯ್ ಮಾಡ್ಕೋ ತಲೆ ನಿಂತಾರ ನೋಡ್ರಿ. ಚಿನ್ನು ಹೋದ ಮಮ್ಮ. ಅಜ್ಜಿ ಅಂಗಡಿ ಬಂದ ಮ್ಯಾಗ ಸ್ಟಾರ್ಟ್ ನೋಡು. ಸೋಪ್ ತಿಂದೆ ಮುಂಜಾನೆ ಬಂದಾಗಿಂದ ಏನೇನು ತಿಂದಿ? ಹಾಂ, ಏನೇನು ತಿಂದಿ ಅಜ್ಜಿ ಅಂಗಡಿಂದು? ಬನಾನ, ಕುರ್ಕುರೆ, ಚಾಕ್ಲೇಟ್ ಮತ್ತು ಒಂದು ಬಂದೂಕ್ ತೊಗೊಂಡು, ಗೇಮ್ ಆಡು ತೊಗೊಂಡು, ಎಲ್ಲ ತಗೊ ಒಟ್ಟು ಮೂರ ಬಟ್ಟಿ ಮಾಡೋದು ನಾವು ಒಟ್ಟು ತೊಗೊಳೋದು. ಅಜ್ಜಿ ಅಂಗಡಿ ಖಾಲಿ ಮಾಡೋದು ಒಟ್ಟು. ತಿರುಗಿ ನೋಡು, ಅಜ್ಜಿ ಅಂಗಡಿ ಬಂದ್ ಮಾಡತ್ತ. ಅಜ್ಜಿಗೆ ಹೆಲ್ಪ್ ಮಾಡೋಗಿ, ಬಂದ್ ಮಾಡೋಗು. ಅಜ್ಜಿಗೆ ಹೆಲ್ಪ್ ಮಾಡಲ್ಲ. ಅಜ್ಜಿ ಅಂಗಡಿ ಬಂದ್ ಮಾಡಲ್ ಬಾ, ಒಳ ಬಾ. ಮಮ್ಮಿ ನೋಡ್ರಿ ಅನ್ನ ಮಾಡ ಮಸಾಲೆ ರೈಸ್. ನಾಗಳಾರ ಪಿಜ್ಜಾ ತಿಂದಿನಿ, ಹಸು ಇಲ್ಲಂದೆ, ಆದರೂ ಒಂದು ಸ್ವಲ್ಪ ತಿಂದಂದ್ಲು, ಹಂಗಾಗಿ ಸ್ವಲ್ಪ ರೈಸ್ ತಿನ್ಬಾರಿ.
ರೈಸ್ ಆ್ಯಕ್ಚುಲಿ ತಿನ್ನಂಗಿಲ್ಲ ನೈಟ್ ಟೈಮ್, ಬರೀ ಚಪಾತಿ ಏನಾರ ತಿಂದ್ಬಿಡ್ತೀನಿ ಸುಮ್ಮನೆ. ಈಗ ಅನಿವಾರ್ಯ ಯಾವಾಗಾರ ಒಮ್ಮೆ ತಿಂದು ಏನಾಗಲ್ಲ ಅಂತ ಇವತ್ತಿನ. ಬರ್ರಿ ಎಲ್ಲರೂ ಊಟ ಮಾಡೋಮಂತ. ನಮ್ಮ ಮಮ್ಮಿನೂ ಊಟ ಮಾಡತ್ತಾರ ನೋಡ್ರಲ್ಲಿ. ಕರಿ ಎಲ್ಲರಿಗೂ ಊಟ ಮಾಡೋಮ ಅಂತೀವಿ. ಊಟ ಮಾಡಾಕತ್ತಿಲ್ಲ ಇವತ್ತು. ಮತ್ತು ಒಪ್ಪತ್ತೈತೆ ಊಟ ಅಲ್ಲ, ನೀನು ಊಟನೇ ಅಂತಿಲ್ಲ, ಒಪ್ಪತ್ತೈತೆ ಅಂತೇಳಿ ಚಾ ಚುರ್ಮುರಿ ತಿನ್ನತ್ತಾರ ನೋಡ್ರಿ. ಚಾ ಚುರ್ಮುರಿ ತಿನ್ನಕ ಬರಲ್ಲ ಅವನ್ನ ಹೆಂಗಪ್ಪ?
ಚಾಚು ತಿನ್ನಕ್ಕಲು ಲಾವಣ್ಯ.
ಅಜ್ಜಿ ಮ್ಯಾಗ ಹಾಡ ಹಾಡು, ಅಜ್ಜಿ ಮ್ಯಾಗ ಹಾಡ ಹಾಡಪ್ಪಿ. ನಮ್ಮ ಕಡೆ ಮಮ್ಮಿ ನೋಡ್ರಿ, ಚಾ ಚುರ್ಮುರಿ ಅಂದ್ರೆ ಫೇಮಸ್ ನಮ್ಮ ಕಡೆ. ಅಂದ್ರೆ ನಮ್ಮ ಕಡೆ ಅಂದ್ರೆ ನಮ್ಮ ಮಮ್ಮಿ ತಿನ್ನೋದು ಚಾ ಒಳಗೆ ಚುರ್ಮುರಿ ಹಾಕೊಂಡಿಲಿಕ್ಕ ಚುರ್ಮುರಿ ತಿನ್ಕೋ ಚಾ ಕುಡಿತಾರೆ. ನಾವು ರೈಸ್ ಆತು, ಬರ್ರಿ ಊಟ ಮಾಡಮ್ಮ ಎಲ್ಲರೂ. ನಮ್ಮ ಮನ್ಯಾಗ ಹೊಸ ಕ್ಯಾಮ್ರಾ ಕುನ್ಸ್ಯಾರ ಅಂತ ಹೇಳ್ದಲ್ಲ ನೋಡ್ರಿ, ಇಲ್ಲಿ ಕ್ಯಾರ ಕಾಣತ್ತ, ಫುಲ್ ಕ್ಲಿಯರ್ ಐತಿ, ಹೊಸ ಕ್ಯಾಮ್ರಾ ಐತಿ, ವಾಯ್ಸ್ನು ಕೇಳಿಸ್ ನೋಡ್ರಿ ಇದ್ರ ಜೊತೆ. ಸುಮೇರ್ ಚಿನ್ನು. ಇದು ನೋಡ್ರಿ, ಇದನ್ನು ಕಾಣಿಸ್ತದೆ, ವಿಡಿಯೋ ನೋಡ್ತೈತಿ, ಅದ್ರ ಜೊತೆ ನೋಡ್ರಿ ಮಾತಾಡಿದ್ದು ಕೇಳಿಸ್ತೈತಿ. ಇಲ್ಲಿ ಐತಿ ನೋಡ್ರಿ ಮ್ಯಾಗ ಇಲ್ಲಿ ಕುಣ್ಸ್ಯಾರ. ಅಲ್ಲಿ ಲೈಟ್ ಆನ್ ಆಗತ್ತದ ಡೈರೆಕ್ಟಾಗಿ ಆಟೋಮೆಟಿಕ್. ಅಲ್ಲಿ ಬಿಜಾಪುರ ನಮ್ಮ ಮನೆಯೊಳಗೆ ಐತಿ, ಹಳಿ ಐತಿ, ಭಾಳ ದಿನ ಆಯ್ತದ ಹಾಕಿ. ಇದು ಈಗ ಮೊನ್ನೆ ರೀಸೆಂಟಾಗಿ ಹಾಕ್ಸ್ಯಾರ ನೋಡ್ರಿ ಕ್ಯಾಮ್ರಾ. ಮಸ್ತ್ ಐತಿ. ಈ ಕಳ್ಳರ ಕಾಟ ಸಂಬಂಧ ಸಾಕು ಸಾಕಾಗಿ ಎಲ್ಲರೂ ಅದೇ ಆಗೈತೆ ನೋಡ್ರಿ. ಎಲ್ಲ ಊರೊಳಗೂ ಕಳ್ಳರು, ಎಷ್ಟು ಸೆಕ್ಯೂರಿಟಿ ಜಾಸ್ತಿ ಆಗೈತೆ ಅಷ್ಟು ಕಳ್ಳರು ಜಾಸ್ತಿ ಆಗಿಬಿಟ್ಟಾರ. ಹಾಗಾಗಿ ಫುಲ್ ಹೆದರಿಕೆ ಹೆದರಿಕೆ, ಎಲ್ಲಿ ಹೋದ್ರು ಎಲ್ಲರಿಗೆ ಹೆದ್ರದೇ ಆಗೈತಿ ಕಳ್ಳರ ಸಂಬಂಧ. ಬರ್ರಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.